ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ನಿಮ್ಮಲ್ಲೆಲ್ಲರೂ ನೋಡಿ ತುಂಬ ಸಂತೋಷ ಆಯಿತು ತುಂಬ ದಿವಸ ಆದ್ಮೇಲೆ ನೋಡ್ತಾ ಇದ್ದೀನಿ ಅನ್ಸುತ್ತೆ ಯಾ ಸೊ ವೆರಿ ಹ್ಯಾಪಿ ಮೇನ್ ಆಗಿ ಇವತ್ತು ನಾನು ಈ ಪ್ರೆಸ್ ಮೀಟ್ಗೆ ಬಂದಿದ್ದು ಕಾರಣ ಪ್ರೊಡ್ಯೂಸರ್ ಅವ್ರ ಪಿಚರ್ ಮೇಲೆ ಇಟ್ಕೊಂಡಿರೋ ಪ್ರೀತಿ ಡೈರೆಕ್ಟರ್ ಅವ್ರ ಪಿಚ್ಚರ್ ಮೇಲೆ ಇಟ್ಕೊಂಡಿರೋ ಪ್ರೀತಿ ಅವರು ತಪ್ಪುಗಳು ಮಾಡಿದ್ದಾರೆ ಅದನ್ನು ತಿದ್ಕೊಂಡು ಮತ್ತೆ ಮಾಡ್ತಾ ಇದ್ದೀವಿ ಮ್ಯಾಡಮ್ ನಿಮ್ಮ ಸಪೋರ್ಟ್ ಇರಬೇಕು ನನ್ನ ಸಪೋರ್ಟ್ ಅಲ್ಲ ಮೀಡಿಯಾ ಸಪೋರ್ಟ್ ಇದ್ದರೆ ಸಾಕು ಆಗಿ ಗೆಲ್ಲುತ್ತೆ ಓಕೆ ಅಟ್ಲೀಸ್ಟ್ ಅವ್ರ ಮಿಸ್ಟೇಕ್ಸ್ಗಳ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವರೆಲ್ಲ ಕಲೆಕ್ಟ್ ಮಾಡಿಕೊಂಡು ಈಗ ಮತ್ತೆ ವಾಪಸ್ ಬಂದಿದ್ದಾರೆ ಬಿಕಾಸ್ ಅವರಲ್ಲಿ ಈ ಫಿಲ್ಮ್ಸಲ್ಲಿರೋ ಪ್ಯಾಷನ್ ಈ ಸೋ ಅಷ್ಟು ಮಟ್ಟಿಗೆ ಇದೆ ಅಂದರೆ ಅವ್ರಿಗೆ ಗೊತ್ತು ಈ ಪಿಕ್ಚರ್ ಚೆನ್ನಾಗಿದ್ದೇ ಸಬ್ಜೆಕ್ಟ್ ನಾನು ಈ ಫಸ್ಟ್ ಈ ಸಬ್ಜೆಕ್ಟ್ ಒಪ್ಕೊಳ್ಳುವಾಗ ನನಗೆ ನಾಟ್ಗಳು ಚೆನ್ನಾಗಿತ್ತು ಟ್ವಿಸ್ಟ್ಗಳು ಚೆನ್ನಾಗಿತ್ತು ಸಮಥಿಂಗ್ ಡಿಫ್ರೆಂಟ್ ಟ್ವಿಸ್ಟ್ಗಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಾಡಿದ್ದು ಆಮೇಲೆ ಬಂದ್ಬಿಟ್ಟು ಅದು ದೊಡ್ಡ ಹೆವಿ ಪಿಚ್ಚರ್ ಮಾಡಿಬಿಟ್ಟು ಅದನ್ನು ಕರೆಕ್ಟ್ ರೀತಿಲಿ ಕೂಸ್ದೆ ಸಮ್ ಮಿಸ್ಟೇಕ್ಸ್ ಹ್ಯಾಪನ್ ಆವಾಗ ಅವರು ರಿಲೀಸ್ ಡೇಟುನು ಆವಾಗ ಅನೌನ್ಸ್ ಮಾಡುವಾಗಲೂ ನಾನು ಏನು ನೀವು ಏನೋ ಎಲ್ಲೋ ತಪ್ಪು ಮಾಡ್ತಾಯಿದ್ರಿ ಏನೋ ಅಂತಲೂ ಕೇಳಿದೆ ಮೋಸ್ಟ್ಲಿ ಈಗ ಗೊತ್ತಾಗ್ತಾ ಇದೆ ಅವ್ರು ಏನೋ ಮಾಡಿದ್ರು ಮೋಸ್ಟ್ಲಿ ನನ್ನ ಮಾತು ಅವರು ಕೇಳ್ಕೊಂಡಿಲ್ಲ ಅನಿಸ್ತಾರೆ ಐ ಥಿಂಕ್ ಮೇ ಬಿ ಆಗಿರಬೇಕು ಅನ್ಸುತ್ತೆ ಆಮೇಲೆ ಮತ್ತೆ ಇವರು ತೆಲುಗು ಡಿಸ್ಟ್ರಿಬ್ಯೂಟ್ರ್ ವೆಂಕಟರಾವ್ ಅವರು ಬಂದು ಇನ್ವಾಲ್ವ್ ಆಗಿ ಅವ್ರು ಕೂತು ಅವರು ಡೈರೆಕ್ಟ್ರು ಮನೆಗೆ ಬಂದು ಮೇಡಮ್ ನಾವು ಈ ತೆಲುಗುಗೆ ಮಾ ಮಾಡೋಣ ಅಂತಾಗ ನಾನು ಒಂದೇ ಒಂದು ಮಾತಾಡಿದೆ ನೋಡಿ ಒಂದು ಪಿಕ್ಚರು ಹತ್ತಲ್ಲ ಹದಿನೈದಲ್ಲ ಇಪ್ಪತ್ತು ಸಲ ನೋಡಿಕೊಂಡು ಮಿಸ್ಟೇಕಲ್ಲಿ ಏನಿದೆ ಎಲ್ಲ ಕರೆಕ್ಟಾಗಿ ಮಾಡಿ ಬ್ರಿಂಗ್ ಇಟ್ ಟು ದ ಸ್ಕ್ರೀನ್ ಸುಮ್ಮನೆ ಬಂದ್ಬಿಟ್ಟು ಇಲ್ಲಿ ಟಾಕ್ ಚೆನ್ನಾಗಿತ್ತು ರಿಲೀಸ್ ಮಾಡುವಾಗ ಯಾರೂ ಬಂದ್ಬಿಟ್ಟು ಫಿಲಮ್ ಬ್ಯಾಡಾಗಿದೆ ಅಂತ ಹೇಳಿಲ್ಲ ಟಾಪ್ ತುಂಬ ಚೆನ್ನಾಗಿತ್ತು ಎಲ್ಲೋ ಒಂದು ಕೆಲವು ಸನ್ನಿವೇಶಗಳು ಬಿಟ್ಬಿಟ್ಟಿದಾರೋ ಕೆಲವು ಸನ್ನಿವೇಶಗಳು ಸರಿಯಾಗಿ ಅದನ್ನು ತಿಳಿಸಲಿಲ್ಲ ಆಡಿಯನ್ಸ್ಗೆ ಏನೋ ಸಮ್ ಮಿಸ್ಟೇಕ್ಗಳು ನಡೀತಿದೆ ಬಟ್ ಟಾಕ್ ವಾಸ್ ವೆರಿ ಗುಡ್ ಪಾಸಿಟಿವ್ ಆಗಿತ್ತು ಎವ್ರಿ ಬಡಿ ನನ್ನ ಆ್ಯಕ್ಷನ್ ಆಗಲಿ ನನ್ನ ಕ್ಯಾರೆಕ್ಟರ್ ಆಗಿ ಇಷ್ಟಪಟ್ಟಿದ್ದಾರೆ ಈಗ ಅದನ್ನು ಕರೆಕ್ಟ್ ಲೆವೆಲ್ಗೆ ವೆಂಕಟರಾವ್ ಅವರು ಇವರೆಲ್ಲ ಮತ್ತೆ ಕೂತ್ಕೊಂಡು ಅದು ತುಂಬ ಅದ್ಭುತವಾಗಿ ಟ್ರಮ್ ಆರ್ ಆರಿಂದ ಹಿಡಿದು ಈವನ್ ಸೀನ್ಸ್ ಇಂದ ಹಿಡಿದು ಇಂದ ಹಿಡಿದ್ರೆ ತುಂಬ ಆಗಿ ಅನ್ವಾಂಟೆಡ್ ಸೀನ್ಸ್ ಎಲ್ಲ ಅನ್ವಾಂಟೆಡ್ ಲಾಗ್ ಎಲ್ಲ ತೆಗೆದುಬಿಟ್ಟು ವಿದಿನ್ ಟ್ವೆಂಟಿ ಸಿಕ್ಸ್ ಮಿನಿಟ್ಸ್ ಟ್ರಿಮ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಜವಾಗ್ ತುಂಬ ಖುಷಿ ಆಯಿತು ಅವ್ರು ಬಂದು ಟ್ರೈಲರ್ ತೋರಿಸುವಾಗ ಫಸ್ಟ್ ಟ್ರೈಲರ್ಗೂ ಈ ಟ್ರೈಲರ್ಗೂ ನನಗೆ ಶಾಕ್ ಆಯಿತು ಓಕೆ ಸಮಥಿಂಗ್ ಇಸ್ ಏನೋ ಒಂದು ಪಾಸಿಟಿವ್ ಕಾಣ್ತು ಅಂತ ಹೇಳ್ಬಿಟ್ರೆ ಅವ್ರು ನೈನ್ಟೀನ್ತು ರಿಲೀಸ್ ಮಾಡಿದ್ದಾರೆ ಸೊ ಈಗ ಅದು ತುಂಬ ಚೆನ್ನಾಗಿ ರಿಸ್ಯೂಮ್ ಮಾಡ್ಕೊಳ್ತಿದ್ದಾರೆ ಅಂತ ಗೊತ್ತಾಯಿತು ತುಂಬ ಆಯಿತು ನಿಜವಾಗ ಕಂಗ್ರ್ಯಾಚುಲೇಷನ್ಸ್ ಈಗ ಆ ಒಂದು ಪಾಸಿಟಿವ್ನಿಂದಾನೆ ತಗೊಂಡು ಓಕೆ ಪಾಸಿಟಿವ್ ಆಗಿ ರಿಸೀವ್ ಮಾಡಿದ ನಾನು ತಗೊಂಡೇ ಇಲ್ಲಿ ಬಂದು ತೆಲುಗು ಈಗ ಬಂದ್ಬಿಟ್ಟು ಒಂದು ಫಿಲ್ಮ್ ಫಸ್ಟ್ ಡೇ ಗೊತ್ತಾಗ್ಬಿಡುತ್ತೆ ಏನೋ ಅದು ಹನೆ ಬರ ಅನ್ನೋದು ಅದು ಗೊತ್ತಿದ್ರೆ ಡೆಫಿನೆಟ್ ಆಗಿ ಸೆಕೆಂಡ್ ಸ್ಟೆಪ್ ತಗೊಳಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ ಬಟ್ ಈ ಅಲ್ಲಿ ಪಾಸಿಟಿವ್ ಆಗಿರೋದ್ರಿಂದ ಡೆಫಿನೆಟ್ ಆಗಿ ಆ ಪಾಸಿಟಿವ್ ತಗೊಂಡು ಬಂದು ಇಲ್ಲಿ ಟ್ವೆಂಟಿ ಸಿಕ್ಸ್ ರಿಲೀಸ್ ಮಾಡ್ತಾ ಇದ್ದಾರೆ ಮರಣ ಯುದ್ಧ ಟೈಟಲ್ ತುಂಬ ಇಷ್ಟ ಆಯ್ತು ನನಗೆ ಮರಣ ಯುದ್ಧ ಆ್ಯಂಡ್ ಅದ್ರ ಜೊತೆಯಲ್ಲಿ ಅದೇ ರೀತಿಲಿ ಕನ್ನಡದಲ್ಲಿ ಮತ್ತೆ ಸೇಮ್ ಆ್ಯಸಿಟ್ಯೂಡ್ಸ್ ತೆಲುಗಲ್ಲಿ ಯಾವ ರೀತಿಲಿ ಶಾರ್ಪಾಗಿ ಎಡಿಟ್ ಮಾಡಿ ಇವರೆಲ್ಲ ಪ್ಲ್ಯಾನ್ ಮಾಡಿದ್ರು ಅದೇ ರೀತಿಲಿ ಕನ್ನಡದಲ್ಲೂ ಪ್ಲ್ಯಾನ್ ಮಾಡಿ ಮತ್ತೆ ರೀಸೆನ್ಸನ್ ಮಾಡಿಸಿ ನಿಚ್ಚವರು ಆ ಕಾನ್ಫಿಡೆನ್ಸ್ ಆ ಪಿಕ್ಚರ್ ಮೇಲೆ ಇದೆ ಅಂತ ಹೇಳಿದರೆ ಬಿಕಾಸ್ ಸಮಥಿಂಗ್ ಏನೋ ಪಾಸಿಟಿವ್ ಆಗಬೇಕು ಅಂತಿದೆ ಅಂತ ಅನಿಸ್ತಾ ಇದೆ ಅವ್ರಿಗೆ ಒಳ್ಳೆದಾಗಬೇಕು ಪ್ರೊಡ್ಯೂಸರ್ಗೆ ಪಾಪ ಇಷ್ಟು ಕಷ್ಟಪಟ್ಟು ಅವ್ರ ಪಿಕ್ಚರ್ ಮೇಲೆ ಅಷ್ಟೊಂದು ಪ್ರೀತಿ ಕೊಟ್ಟು ಪ್ರೀತಿ ಇಟ್ಕೊಂಡು ಅವರು ಟೋಟಲಿ ಮೆಸೇಜ್ ಕೊಡಬೇಕು ಮಕ್ ಈಗ ನೋಡಿ ಏನೋ ಒಂದು ಶೋ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು ಅವ್ರಿಗೇನೇನೋ ತುಂಬ ಆಸೆಗಳಿದೆ ಫಿಲ್ಮ್ ಮೇಲೆ ಜನದ ಮೇಲೆ ಸೊ ಹಾಗೆ ಡೈರೆಕ್ಟ್ರು ಆಲ್ಸೊ ಅವ್ರಿಗೂ ಏನಂದ್ರೆ ಈ ಪಿಚ್ಚರ್ ಚೆನ್ನಾಗಿ ಮಾಡಿದ್ದೀನಿ ಏನೋ ಕರೆಕ್ಟಾಗಿ ಏನೋ ಸಮ್ ಕರೆಕ್ಟಾಗಿ ಅದು ಆಡಿಯನ್ಸ್ಗೆ ರೀಚ್ ಆಗಿಲ್ಲ ಅಂದರೆ ಏನೋ ಸಮ್ ಮಿಸ್ಟೇಕ್ ಆಗಿಲ್ಲ ಬಿಕಾಸ್ ಯಾಕಂತ ಹೇಳಿದರೆ ಎಲ್ಲಿಯೂ ನೆಗೆಟಿವ್ ಟಾಕ್ ಬಂದಿಲ್ಲ ಅದೊಂದು ಕಾರಣಕ್ಕೋಸ್ಕರ ಇವರು ಮತ್ತೆ ಪ್ರಯತ್ನ ಪಟ್ಟಿದ್ದಾರೆ ಈ ಪ್ರಯತ್ನ ಸಕ್ಸಸ್ ಆಗಬೇಕು ಅವ್ರಿಗೆ ಒಳ್ಳೇದಾಗಬೇಕು ಇನ್ನು ಮುಂದೆ ತುಂಬ ಪಿಚ್ಚರ್ಸ್ ಮಾಡಬೇಕು ಮಾಡೋ ಕಷ್ಟ ಆದಮೇಲೆ ಮತ್ತೆ ಮುಂದೆ ಹೋಗಿ ಪಿಚ್ಚರ್ಸ್ ಮಾಡಬೇಕು ಆಮೇಲೆ ಅದಕ್ಕೆ ಮೇನ್ ಕಾರಣ ಡೆಫಿನೆಟ್ಲಿ ನೀವು ಹೊಸ ಪ್ರೊಡ್ಯೂಸರ್ಗೆ ಹೊಸ ಟೆಕ್ನಿಷಿಯನ್ಸ್ಗೆ ನೀವೆಲ್ಲ ಸಪೋರ್ಟ್ ಕೊಡ್ತೀರ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಇನ್ನೂ ಸ್ವಲ್ಪ ಸೆಲ್ಫ್ ಆಗಿ ಕೇಳ್ಕೊಳ್ತಾ ಇನ್ನೂ ಜಾಸ್ತಿ ಪ್ರಮೋಷನ್ ಮಾಡಿ ಸ್ವಲ್ಪ ಈ ಟೀಮ್ಗೆ ಒಳಗಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಿಮ್ಮೆಲ್ಲರೂ ಐ ರಿಕ್ವೆಸ್ಟ್ ನಿಮ್ಮೆಲ್ಲರ ಸಪೋರ್ಟು ಆ್ಯಂಡ್ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಥ್ಯಾಂಕ್ ಯು ಸರ್ ನನ್ನನ್ನು ಕ್ವಶನ್ ಕೇಳಿ ತುಂಬ ಎಲ್ಲರೂ ಕೇಳ್ತೀನಿ ನನ್ನ ಕೇಳಲ್ಲ ಆಮೇಲೆ ಒಂದು ಇವರೆಲ್ಲರೂ ನನ್ನ ಮೇಲೆ ಇಟ್ಕೊಂಡಿರೋ ಪ್ರೀತಿ ನಿಜೋರ್ ಆ್ಯಂಡ್ ರಿಯಲಿ ಹಾನರ್ ಆ್ಯಂಡ್ ಐ ರಿಯಲಿ ರೆಕ್ಸ್ಪೆಕ್ಟ್ ಯು ಆಲ್ ಐ ಲವ್ ಯು ಆಲ್ ಮತ್ತೆ ಮತ್ತೆ ವರ್ಕ್ ಮಾಡೋಲ್ಲ ಡಿಫ್ರೆಂಟ್ ಆಗಿ ಓಕೆ ರಿಲೀಸ್ ಆಗೋಯ್ತು ಮೇಂಟೆಂಟ್ ಇದ್ರಿಗಿಂತ ಮುಂಚೆ ಪಿಚ್ಚರ್ಸ್ ಎಲ್ಲ ನನ್ನನ್ನು ಆಟೋ ಅವರು ಡಬ್ಬಿಂಗ್ ಮಾಡೋದೇನು ರಿಲೀಸ್ ಮಾಡೋದೇನು ಸಕ್ಸಸ್ ಮಾಡೋದೇನು ಬರೀ ಹೇಳೋಲ್ಲ ಅಷ್ಟೇ ಸಕ್ಸಸ್ ಆಗಿದೆ ಡಬ್ಬಿಂಗು ಆಕ್ಚುಲಿ ಫಸ್ಟ್ ಆಫ್ ಆಲ್ ಈಗೀಗ ಡಬ್ಬಿಂಗ್ ಮಾಡ್ತಾ ಇದ್ದೀನಿ ನಾನು ಸುಮ್ಮನೆ ಸೀಕ್ರೆಟ್ ಆಚೆ ತಗೊಬೇಡಿ ನನಗೆ ಮುಂದೆ ಸರ್ವ ಮಂಗ್ಲ ಮಾಡ್ತಾ ಇದ್ರು ಅಲ್ಲಿ ಬಂದ್ಬಿಟ್ಟು ರೋಜಾರಮ್ಮಿ ಇವರೆಲ್ಲ ಮಾಡ್ತಾ ಇದ್ರು ತಿಳಿದಲ್ಲಿ ಸೊ ಈಗ ಈಗೀಗ ಐ ಸ್ಟಾರ್ಟ್ ಡೂಯಿಂಗ್ ಗಿವಿಂಗ್ ಇನ್ ಮುಂದೆ ಪಿಕ್ಚರ್ ಅಲ್ಲಿ ನಾನು ಬರ್ತೀನಿ ಅಯ್ಯೋ ನಾನು ಈಗ ಹೇಳ್ತಾ ಇದ್ದೆ ಆಗುವಾಗ ಇಲ್ಲಿವರೆಗೂ ಆರಾಧನೆ ಆರಾಧನೆ ಅಂತ ಅಪ್ಪ ಇವತ್ತು ನನ್ನ ಮನರ್ಷಿಯಿಂದ ಗುರುತಿಸ್ಬಿಟ್ಟು ಕರ್ಸಿದ ಬಟ್ ರಿಯಲಿ ತುಂಬಾ ತುಂಬಾ ಖುಷಿ ಅನ್ಸುತ್ತೆ ನಿಜವಾಗ್ಲೂ ಹೇಳ್ಬೇಕು ನಾನು ಎಷ್ಟು ಖುಷಿ ಪಡ್ತಾ ಇದ್ದೀನಿ ಅಂದರೆ ಆವಾಗ ನಂಜುಂಡಿ ಕಲ್ಯಾಣ ವಾಟ್ ಇಟ್ ವಾಸ್ ಗಿವನ್ ಎ ಹಿಸ್ಟ್ರಿ ಆ್ಯಂಡ್ ಬ್ರೇಕ್ ಈವಾಗ ನನ್ನ ಮಗಳು ಅದಕ್ಕೆ ಸೇಮ್ ಶಿ ಯಾಸ್ ಗಿವನ್ ಅಂತ ಹೇಳಿದ್ರೆ ಇಟ್ಸ್ ಸೋ ಸೋ ಪ್ರೌಡ್ ಯಾಕಂದರೆ ಈಗ ಮುಂಚೆ ನಾವು ಶೀಲ್ ನೋಡ್ತಾ ಇದ್ವಿ ಇವಾಗ ಶೀಲ್ ನೋಡ್ತೀವ ಅನ್ನೋದು ಭಯ ಆಗ ಅಂಥದ್ದು ಶೀಕ್ ಅದಕ್ಕೆ ಕಾಟಿರೋ ಶೀಲ್ ಟು ದ ಹೌಸ್ ರಿಯಲಿ ಪ್ರೌಡ್ ಥ್ಯಾಂಕ್ಸ್ ಟು ದಟ್ ಎಂಟೈರ್ ತರುಣ ಅವ್ರಿಗೆ ರಾಕ್ಲೆನ್ ಅವ್ರಿಗೆ ಆ್ಯಂಡ್ ದರ್ಶನ್ ಅವ್ರಿಗೆ ಈಗ ಈ ಫಿಲಮ್ ಕೂಡ ಸ್ವಲ್ಪ ಚೆನ್ನಾಗಿ ಆಗಲಿ ಈಗೇನು ಹನುಮಾನ್ ತುಂಬಾ ಹವಾ ನಡೀತಾ ಇದೆ ಎಲ್ಲ ಕಡೆ ಹನುಮಾನ್ ಈಗ ಹನುಮಾನ್ ಸಾಂಗ್ ನೋಡ್ಕೊಳಪ್ಪ ಈ ಪಿಕ್ಚರಲ್ಲೂ ಹನುಮಾನ್ ಇದಾನೆ ಅಂತ ಅನಿಸ್ತಾ ಇದೆ ಸೊ ಇಟ್ಸ್ ಗುಡ್ ಇಲ್ಲ ಅವರು ಆ್ಯಕ್ಚುಲಿ ವೆಲ್ ಪ್ರಿಪೇರ್ ಆಗಿ ಬಂದಿದ್ದಾರೆ ನನಗೆ ಸಬ್ಜೆಕ್ಟ್ ಹೇಳುವಾಗಲೇ ನನ್ನ ಕ್ಯಾರೆಕ್ಟ್ರ್ ನನ್ನ ಸೀನ್ ಎಷ್ಟು ಕ್ಲಾರಿಟಿ ಇತ್ತು ಸ್ಪಾಟಲ್ಲಿ ಕೂಡ ಅವರು ಮಾನಿಟರ್ ಕೂತ್ಕೊಂಡು ಅವ್ರಿಗೆ ಹೆಂಗೆ ಬೇಕೋ ಬರಬೇಕು ಅನ್ನೋದು ಈವನ್ ದಾನು ಅವರಾಗಲಿ ಇಲ್ಲ ಬೇರೆ ಟೆಕ್ನಿಷಿಯನ್ಸ್ ಆಗಲಿ ಇವರೆಲ್ಲರೂ ಬಂದು ತುಂಬ ಸಪೋರ್ಟ್ ಮಾಡಿದ್ದಾರೆ ಇವರು ಕೂಡ ಅದು ಬರೋವರೆಗೂ ಇರಲಿಲ್ಲ ಅಫ್ಕೋರ್ಸ್ ಏನೇ ತುಂಬ ಇಂಪಾರ್ಟೆಂಟ್ ಆದರೆ ಇಲ್ಲ ಹೇಳಲೇಬೇಕು ಅನ್ನೋ ಈಸ್ಟು ಕಮೆಂಟ್ ಇದೆ ಸೊ ಬಟ್ ನಮಗೇನಂದ್ರೆ ನೀವು ಕೂತ್ಕೊಂಡೆ ಹೇಳಿ ಸರ್ ಅಂತ ಬಿಕಾಸ್ ಈಸ್ ಹ್ಯಾವಿಂಗ್ ದಟ್ ಪ್ಯಾಷನ್ ಇನ್ ಮಿಸ್ ಮೈಂಡ್ ಸೊ ಅವ್ರ ಮಾಡಿಟ್ರ್ ಕೂತ್ಕೊಂಡು ಪೊಸಿಷನಿಂದ ಇರೋದು ಎವ್ರಿಥಿಂಗ್ ಈಸ್ ಟು ಕಾನ್ಸನ್ಟ್ರೇಟ್ ಅಂಡ್ ಮಾರ್ ಈಗ ಹೊರನಿಗೆ ಅವ್ರದ್ದು ಫಸ್ಟ್ ಫಿಲಿಮ್ ಅಂತ ನನಗೆ ಅಂಗಿಸ್ಲಿಲ್ಲ ನಾನು ಕೇಳಿದೆ ನಿಜವ್ರು ನೀವು ಇದು ಫಸ್ಟ್ ಫಿಲಿಮ್ ಅಂತ ಕೇಳಿದೆ ಇಲ್ಲ ಮೇಡಮ್ ಇದು ನನ್ಗೆ ಖರ್ಚು ಹೋಮ್ ವರ್ಕ್ ಮಾಡಿದ್ದಾರೆ ಈ ಕ್ಲೂ ನಿಮ್ ಪ್ರೊಡ್ಯೂಸರ್ ಅಷ್ಟು ಏನು ನೆಕ್ಸ್ಟು ವಾಟ್ ಎವ್ರಿಥಿಂಗ್ ಪಕ್ಕಾ ಹೋಮ್ ವರ್ಕ್ ಮಾಡಿದ್ದಾರೆ ಐ ರಿಯಲಿ ಅಪ್ರಿಷಿಯೇಟ್ ನಿಜವ್ರು ಒಳಗಾಗಬೇಕು ಸರ್ ನಿಮಗೆ ಸೊ ನಾವು ಒಳ್ಳೆದಾಗಬೇಕು ಥ್ಯಾಂಕ್ ಯು ಈಗ ತೆಲುಗುನು ಕನ್ನಡ ಎರಡು ಒಟ್ಟಿಗೆ ಟ್ವೆಂಟಿ ಸಿಕ್ಸ್ ರಿಲೀಸ್ ಆಗ್ತಾ ಇದೆ ಸೊ ಎರಡೂ ಪಿಕ್ಚರ್ ನೋಡಿ ಸಕ್ಸಸ್ ಮಾಡಿ ನಿಮ್ಗೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಹತ್ತೊಂಬತ್ತನೇ ತಾರೀಕು ಆಂಧ್ರನಲ್ಲಿ ತೆಲಂಗಾಣನಲ್ಲಿ ರಿಲೀಸ್ ಆಗಿ ಒಳ್ಳೆ ರಿವ್ಯೂಸ್ ಬಂದಿದೆ ಹಾಗಾಗಿ ನಾವು ಧೈರ್ಯದಿಂದ ಮತ್ತೆ ರಿಲೀಸ್ ಮಾಡ್ತಾ ಇದೀವಿ ಕನ್ನಡದ ಜೊತೆಗೆ ತೆಲುಗುನ ಕರ್ನಾಟಕದಲ್ಲಿ ಎಲ್ಲರೂ ಹರಸಿ ಹಾರೈಸಿ ಅಂತ ಈಗ ಇದೆ